ವೀಕ್ಷಕರೇ, ಎಷ್ಟೋ ಜನ ಇದು ಸಣ್ಣದಾಗಿ ಒಂದು ಮನೆ ಕಟ್ಟಬೇಕು, ಪುಟ್ಟದಾಗಿ ಒಂದು ನೆಲೆ ಆಗಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಅಂದ್ಕೊಂಡಿರ್ತಾರೆ. ಸೊ ನಾನು ಇವತ್ತೇನು ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಬರೀ ಎಲ್ಲ ಗೇಟ್ಗಳು ನೋಡಿ, ಮನೆಗೆ ಹಾಕೋ ಗೇಟ್ಗಳು. ಅಂದರೆ ಹೊರ್ಗಡೆ ಕಾಂಪೌಂಡ್ ಮಾಡಿರ್ತಾರೆ, ಅದಕ್ಕೋಸ್ಕರ ಮನೆಗೆ ಹಾಕೋ ಗೇಟ್ಗಳು ಎಲ್ಲ ಅವೇ ನೋಡಿ.
ತೋಟದ್ದು ಗೇಟ್.
ನಾನು ಈಗ ಈ ಗೇಟ ಪರ್ಚೇಸ್ ಮಾಡಿದ್ದೀನಿ. ಸೊ ಹಳೆ ಗೇಟು ನೋಡ್ತಾ ಇರ್ಬೋದು, ಭಾಳ ಅದ್ಭುತವಾಗೈತೆ ಹಳೆ ಗೇಟು. ಇಲ್ಲಿ ಭಾರಿ ಕಮ್ಮಿ ಬೆಲೆಗೆ ಇಲ್ಲಿ ಸಿಗ್ತದೆ. ಸಬರ್ ಬಸ್ ಸ್ಟ್ಯಾಂಡು, ಸಬರ್ ಬಸ್ ಸ್ಟ್ಯಾಂಡ್ ಹಿಂದೆಗಡೆ ಅಶೋಕ ರೋಡು ಇದು. ತುಂಬ ಗೇಟ್ಗಳವೆ, ಒಬ್ಬರೇ ಅಂತ ಅಲ್ಲ, ಇಬ್ಬರೇ ಅಂತ ಅಲ್ಲ, ಇಲ್ಲಿ ಸುಮಾರು ಜನಗಳು ಇಲ್ಲಿ ಇದ್ದಾರೆ. ನೋಡ್ತಾ ಇರ್ಬೋದು, ಸುಮಾರು ಜನಗಳು ಇದೇ ಬಿಸ್ನೆಸ್ಸಲ್ಲಿರೋದು. ಇದು ಗುಜ್ರಿ ನೋಡಿ. ಸೆಕೆಂಡ್ಸಲ್ಲಿ ಎಲ್ಲರೂ ಈಗ ಒಂದು ಮನೆ ಕಟ್ಟಬೇಕು ಅಂದಾಗ ತುಂಬ ಕಾಸ್ಟ್ಲಿ ಆಗುತ್ತೆ ಒಂದು ಗೇಟ್ ಮಾಡಿಸ್ಬೇಕು ಅಂದರೆ. ಈಗ ಈ ಗೇಟ್ ಮಾಡಿಸ್ತೀನಿ ಅಂದರೆ ಹೆಚ್ಚು ಕಮ್ಮಿ ಎಷ್ಟಾಗುತ್ತೆ? 28,000. ಇದು ಬರೀ 10,000ಕ್ಕೆ ಎರಡು ಗೇಟ್ ತಗೊಂಡು ಹೋಗ್ತಾ ಇದ್ದೀನಿ ಇವತ್ತು. 10,000ಕ್ಕೆ ಎರಡು ಗೇಟ್ ತಗೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ಅಂದರೆ, ಇದನ್ನು ಆದಷ್ಟು ಮಿಡಲ್ ಕ್ಲಾಸ್ಗಳು ಯಾರ್ಯಾರು ಮನೆ ಕಟ್ತಾರೆ ಅಂಥವ್ರಿಗೆಲ್ಲ ಇದನ್ನು ಶೇರ್ ಮಾಡಿ. ಇಲ್ಲೂ ಬಿಸ್ನೆಸ್ ನಡೀಲಿ, ಚೆನ್ನಾಗಿ ನಡೀಲಿ. ಈ ಎಷ್ಟೋ ಜನ ಮಂಡ್ಯ, ಮೈಸೂರು ಅಥವಾ ಮಂಡ್ಯದ್ರಲ್ಲಿ, ರಾಮನಗರದ್ರಲ್ಲಿ, ಚನ್ನಪಟ್ಟಣದ್ರಲ್ಲಿ ಹುಡಿಕೊಂಡು ಹೋಗ್ತಾರೆ. ಕೆಲವೊಂದು ಕಡೆ ಇರಲ್ಲ, ಎಷ್ಟೆಷ್ಟು ಸೈಜ್ ಬೇಕೋ ಅಷ್ಟಷ್ಟು ಸೈಜು ಇರಲ್ಲ.
ಇದು ನೋಡಿ.
ಸುಮಾರು ಸೈಜ್ಗಳೆಲ್ಲ ಅವೆ. ಎಷ್ಟು ಅಡಿ ಗಂಟ್ಲು ಸಿಗ್ತವೆ?
3 ಅಡಿಯಿಂದ ಹಿಡ್ದು 16 ಅಡಿ ತನಕನೂ ಸಿಗುತ್ತೆ.
3 ಅಡಿಯಿಂದ ಹಿಡ್ದು 16 ಅಡಿ ಗಂಟ್ಲುವೆ.
ಮನೆ ಗೇಟು, ತೋಟ ಗೇಟು ಎಲ್ಲ.
ಮನೆ ಗೇಟು, ತೋಟ ಗೇಟು. ತೋಟಗಳಿಗೆ ಗೇಟ್ ಹಾಕಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ತೋಟಗಳಿಗೆ ಗೇಟ್ ಹಾಕಬೇಕು ಅಂದರೆ ತುಂಬ ಇರ್ತದೆ.
ಎಲ್ಲ ಐತೆ.
ನೋಡ್ತಾ ಇರ್ಬೋದು, ನಾನು ನಿಮ್ಗೊಂದಷ್ಟು ವೀಡಿಯೋದ್ರಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಸೇಲ್ಸರೇ ಇರೋದು ಪ್ರತಿಯೊಬ್ಬರೂ ನೋಡ್ತಾ ಇರ್ಬೋದು.